ಫೆಬ್ರವರಿ 17ನೇ ತಾರೀಕು ಈ ವಿಚಾರವಾಗಿ Darshan ಅವರು ಏನು ಮಹಿಳೆಯರ ಬಗ್ಗೆ ಮಾತಾಡಿದ್ದಾರೆ ಅಂತ ಹೇಳ್ತಾ ಇದ್ದೀರಾ ನೀವು. ಫೆಬ್ರವರಿ 17ನೇ ತಾರೀಕು ಮಾತಾಡಿರುವಂತದ್ದು. ಸೊ ಇವತ್ತು ಬಂದು ದಿನಾಂಕ ಫೆಬ್ರವರಿ 23, ಹೆಚ್ಚು ಕಡಿಮೆ ಒಂದು ವಾರಕ್ಕೂ ಹೆಚ್ಚು ದಿನ ಆಗಿದೆ. ಯಾಕೆ ಇವತ್ತೇ ಬಂದಿರುವಂತದ್ದು?
ಇದು ಒಂದು ವಾರ ಆಯ್ತಂದ್ರೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಮಹಿಳೆಯರೆಲ್ಲ ಈಗ ಮಾತಾಡಬೇಡಿ ಅಂತಂದೇಳಿ ನಮ್ಮ ಫ್ರೆಂಡ್ಸ್ ಎಲ್ಲ ಹಾಕಿದ್ವಿ. ಆದರೆ ಅವ್ರು ಸೋಷಿಯಲ್ ಮೀಡಿಯಾದಲ್ಲಿ ಅವರು Fans ಇದಾರಲ್ಲ, ಅವರು ಹೋಗೇ ಬಾರೆ, ನಿನಗೆ ಮುಸುರೆ ತಿಕ್ಕೊಂಡು ಮನೆಗೆ ಬಿದ್ದಿರೋದು ಬಿಟ್ಟು ಯಾಕೆ ಬಂದಿದೀಯಾ ಇಲ್ಲಿ ಅಂತಂದೇಳಿ ಅವ್ರು ಆನ್ಸರ್ ಮಾಡಿದ್ದಾರೆ. ಅಂದರೆ ಅವ್ರ Fans ಇದೇ ಥರ ಇದ್ದಾರ, ಅವ್ರ ಥರನೇ ಇದ್ದಾರ ಕೆಟ್ಟದಾಗಿ ಮಾತಾಡಲಿಕ್ಕೆ. ಅದಕ್ಕೆ ನಮಗೆ ಬೇಜಾರಾಯಿತು. ಇಲ್ಲ ಅಂದರೆ ಅಲ್ಲಿಗೆ ಹೋಗಿದ್ರೆ ನಾವು ಸುಮ್ಮನೆ ಆಗ್ತಾ ಇದ್ವಿ. ಅವ್ರ Fans ಇದಾರಲ್ಲ, ಈ ಮೀಡಿಯಾ ಮುಂದೆ ಹೇಳ್ಬಾರ್ದು ಅಂತ ಕೆಟ್ಟ ಕೆಟ್ಟ ಮಾತೆಲ್ಲ ಅದು ಅವರು ಕೊಟ್ಟಿದ್ದಾರೆ, ಆನ್ಸರ್ ಮಾಡಿದ್ದಾರೆ. ಅದನ್ನ ಬೇಕಾದ್ರೆ ನಿಮಗೆ ಸ್ಪೆಷಲ್ ಆಗಿ ಬೇಕಾದ್ರೆ ಕಳಿಸ್ತೀವಿ ನೋಡಿ. ಕೆಟ್ಟದಾಗ ಹಾಕಿದ್ದಾರೆ ಹೆಣ್ಮಕ್ಳಿಗೆಲ್ಲ. ಹೋಗಿ ಮುಸುರೆ ತಿಕ್ಕೊಂಡು ಬಿದ್ದಿರೋದು ಬಿಟ್ಟು ನಿನ್ಗೆ ಯಾಕೆ ಬೇಕಿತ್ತು ಇದೆಲ್ಲ ಅಂತಂದು ಮಾತಾಡಿದ್ದಾರೆ. ಅಂದ್ರೆ ಮುಸುರೆ ತಿಕ್ಕೊಂಡು ಬಿದ್ದಿರಕ್ಕೆ ಅವರು ಹೆಣ್ಮಕ್ಳು ಅಡುಗೆ ಮಾಡಿ ಬಡಿಸ್ತಿದ್ದು ಮಾಡ್ದಿದ್ದು ಮನೆಯಲ್ಲಿ ಇದು ಮಾಡ್ದಿದ್ದು ಇವ್ರು ಬಂದ್ಬಿಟ್ಟಿದಾರ. ಅಂದ್ರೆ ಇವ್ರ ಫ್ಯಾನ್ಸ್ನ ಅದೇ ರೀತಿ ಬೆಳೆಸಿದಾರ ಅಂತ ನಮಗೆ ಬೇಜಾರಾಯ್ತು. ಅದಕ್ಕೆ ಇವತ್ತು ನಮಗೆ ಬೇಜಾರಾಗಿರೋದ್ರಿಂದ ಬಂದು ಎಲ್ಲ ಮಹಿಳೆಯರು ನಾವು ಒಂದು ಒಕ್ಕೂಟ ಇದೆ ನಮ್ದು, ಆ ಒಕ್ಕೂಟದಲ್ಲಿ ಸೇರ್ಕೊಂಡು ಮಾತಾಡಿ ಇಲ್ಲಿ ಬಂದು ಕಂಪ್ಲೇಂಟ್ ಕೊಡ್ತಾ ಇದೀವಿ.
ಈಗ Fans ಮೇಲೆ ಕೊಟ್ಟಿದ್ದೀರಾ, ಬರೀ Darshan ಅವ್ರ ಮೇಲೆ?
Darshan ಅವ್ರ ಮೇಲೆ ಕೊಟ್ರೆ Fans ಎಲ್ಲ ಸರಿ ಹೋಗ್ತಾರೆ ಸರ್. ಯಾಕೆಂದ್ರೆ Darshan ಅವರೇ ಕರೆಕ್ಟ್ ಮಾತಾಡಿದ್ರೆ ಅವ್ರ Fans ಸರಿಯಾಗಿ ತಿದ್ಕೊಂತಾರೆ ಸರ್ ಅವರು.